ಹಾಯ್ ಎಲ್ರಿಗೂ ನಮಸ್ಕಾರ. ಈ ಒಂದು ವಿಡಿಯೋ ನೋಡಿದರೆ ಕಿಚ್ಚ ಸುದೀಪ್ ಫ್ಯಾನ್ಸ್ ನಿಜಕ್ಕೂ ಹೆಮ್ಮೆ ಪಡಬೇಕು. ಯಾಕಂತಂದರೆ ಆ ಮಕ್ಕಳಿಗೆ ಸುದೀಪ್ ಅವರನ್ನು ನೋಡಬೇಕನ್ನೋ ಆಸೆ ಇತ್ತು. ಈ ವಿಷಯ ಸುದೀಪ್ ಅವರಿಗೆ ಗೊತ್ತಾಗಿದೆ ತಡ ಸುದೀಪ್ ಅವರು ಮಕ್ಕಳಿಗೆ ಬ್ರೇಕ್ಫಾಸ್ಟ್ ಜೊತೆಗೆ ಮೀಟ್ ಆಗಿದ್ದಾರೆ. ಎಸ್, ಇದು ನಡೆದಿರುವುದು ಅರ್ಜುನವಾರ ಜ್ಯುವೆಲ್ಲರ್ಸ್ ಟೀಮ್ ಅವರು ಹಿಂದುಳಿದ ಮಕ್ಕಳಿಗಾಗಿ ಮೈಸೂರಿಗೆ ಒಂದು ದಿನದ ಪ್ರವಾಸವನ್ನು ಆಯೋಜಿಸಿದರು. ಈ ಸಂದರ್ಭದಲ್ಲಿ ಮಕ್ಕಳಿಗೆ ಕಿಚ್ಚ ಸುದೀಪ್ ಅವರನ್ನು ನೋಡುವ ಆಸೆ ವ್ಯಕ್ತಪಡಿಸಿರುತ್ತಾರೆ. ಆ ಕಾರಣಕ್ಕಾಗಿ ಸುದೀಪ್ ಅವರು ಅಲ್ಲಿಗೆ ಬಂದ್ಬಿಟ್ಟು ಅಲ್ಲಿರುವಂತಹ ಎಲ್ಲ ಮಕ್ಕಳಿಗೆ ಉಪಹಾರ ಕೊಟ್ಟು ಸ್ವಲ್ಪ ಕಾಲ ಇದ್ದು ಹೋಗಿದ್ದಾರೆ. ಸುದೀಪ್ ಅವರ ಈ ಒಂದು ಮುಗ್ಧ ಮನಸ್ಸಿಗೆ ಹ್ಯಾಟ್ಸಪ್ ಹೇಳಬೇಕು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಜೊತೆಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.